ಮಹಿಳೆಯರ ಒಳ ಉಡುಪು ಕದಿಯುವ ಸೈಕೋ ಬೆಚ್ಚಿ ಬಿದ್ದ ಮಹಿಳೆಯರು. ಚಳ್ಳಕೆರೆ ನಗರದ ಜನತಾ ಕಾಲೋನಿಯಲ್ಲಿ ಮನೆ ಮುಂದೆ ಹಾಗೂ ಸ್ನಾನದ ಗೃಹಗಳಲ್ಲಿ ಒಣಗಲು ಹಾಕಿದ್ದ ಮಹಿಳೆಯರ ಒಳ ಉಡುಪುಗಳು ಕಳ್ಳತನವಾಗುತ್ತಿದ್ದು, ಇಲ್ಲಿನ ಮಹಿಳೆಯರು ಬೆಚ್ಚಿ ಬಿದ್ದಿದ್ದಾರೆ. ಬಟ್ಟೆಗಳ ಜೊತೆಗೆ ಒಳ ಉಡುಪುಗಳನ್ನು ಒಣಗಲು ಹಾಕಿ ಬೆಳಗ್ಗೆ ಎದ್ದು ನೋಡಿದಾಗ ಒಳ ಉಡುಪುಗಳು ಮಂಗ ಮಾಯವಾಗುತ್ತಿವೆ. ಇದರಿಂದ ನಮಗೆಲ್ಲ ಆತಂಕವಾಗಿದೆ ಎಂದು ಜನತಾ ಕಾಲೋನಿಯ ನಿವಾಸಿಗಳಾದ ಲಕ್ಷ್ಮಕ್ಕ, ವೀಣಾ, ಉಮಾದೇವಿ, ಲಕ್ಷ್ಮೀದೇವಿ belagere public newsಗೆ ಮಾಹಿತಿಯನ್ನ ನೀಡಿದ್ದಾರೆ.
ಸರ್, ಏನಂದ್ರೆ ಇಲ್ಲಿ ಜನ ಅಡ್ಡಾಡ್ತಿದ್ದಾರೆ, ಅವ್ನು ಯಾರು ಅಡ್ಡಾಡ್ತಿದಾರೋ ಗೊತ್ತಿಲ್ಲ. ಅಂದ್ರೆ ನಿಮ್ಮ ನ್ಯೂಸ್ ನೋಡಿದ ಪ್ರಕಾರ ಅವನೇ ಅನ್ಸುತ್ತೆ ನನಗೆ. ನೀವು ಕಸ್ಟಡಿ ಆ ಒಳ ಉಡುಪನ್ನೆಲ್ಲ ಕದೀತಾ ಇದ್ದಾನೆ. ಕದ್ಬಿಟ್ಟು ಬಟ್ಟೆಗಳು ಮಾತ್ರ ಇಲ್ಲಿ ಬಿಸಾಕ್ ಹೋಗ್ತಿದ್ದಾನೆ. ಅವೆರಡು ಮಾತ್ರ ಒಳ ಉಡುಪು, ಒಳ ಉಡುಪು ಅಂತ ಗೊತ್ತಾಗುತ್ತಲ್ಲ ಸರ್, ಆ ಒಳ ಉಡುಪು ಮಾತ್ರ ಎರಡು ತಗೊಂಡು ಹೋಗ್ತಿದ್ದಾನೆ ಅವನು. ಅದ್ ಏನ್ ಮಾಡ್ತಿದ್ದಾನೆ ಗೊತ್ತಿಲ್ಲ ಸರ್. ಅದು ನಿಮ್ ನಮ್ ಪ್ರಕಾರ ಮರೆ ಮಾಡ್ತಿದ್ರು ಸಮೇತನೂ ಬಿಟ್ಟಿಲ್ಲ ಸರ್. ಒಳಗಡೆ ಗೇಟ್ ಓಪನ್ ಇರುತ್ತೆ, ಒಳಗಡೆ ಹಾಕಿರ್ತೀವಿ. ಬಚ್ಚಲಲ್ಲಿ ಸಮೇತನು ಬಾತ್ರೂಮ್ ಅಲ್ಲಿ ಸಮೇತ ನಾವ್ ಹಾಕಿರ್ತೀವಿ. ಬಟ್ ಅವ್ನ್ ಹೆಂಗ್ ಬಂದ್ ತಗೊಂಡ್ ಹೋಗ್ತಿದ್ದಾನೆ ಗೊತ್ತಿಲ್ಲ ಸರ್. ಇವತ್ತು ಈ ತರ ಆಗೈತೆ ಅಂತಂದ್ರೆ ನಾಳೆ ಹೋದ್ರೆ ಹೆಣ್ಣು ಮಕ್ಳು.
ಎಷ್ಟು ಜನಕ್ಕೆ ಹಂಗಾಗಿದೆ ಇಲ್ಲಿ?
ಸರ್, ಇಲ್ಲಿ ಒಂದು ಐದಾರು ಜನಕ್ಕೆ ಆಗಿದೆ ಸರ್ ನಮ್ಮ ಏರಿಯಾದಲ್ಲೇ. ನಿಮ್ ಬೇರೆ ಕಡೆ ನನಗೆ ಗೊತ್ತಿಲ್ಲ ಸರ್, ನಮ್ಮ ಏರಿಯಾದಲ್ಲಿ ಏನಾಗಿದೆ ಅದಾಗಿದೆ ಸರ್. ಮತ್ತೆ ಈ ಈ ತರ ಇವತ್ತು ಈ ತರ ಆಗೈತೆ ಅಂದ್ರೆ ಮುಂದೆ ಹೆಣ್ಮಕ್ಳು, ಚಿಕ್ಕ ಮಕ್ಳು ಅಡ್ಡಾಡ್ತಿರ್ತಾರೆ, ಮತ್ತೆ ಏನಾದ್ರೂ ಪ್ರಾಬ್ಲಮ್ ಆಗೋದು ನೋಡ್ರಿ ಸರ್ ನೀವೇ ಎಲ್ಲ.
ಅದೇ ಬಚ್ಚಲಾಗ ಹಾಕಿರೋ ಬಟ್ಟೆನ ತಗೊಂಬಂದು ಎರಡು ಸರಿ ಇದೇ ಥರ ಆಗಿದೆ. ತಗೊಂಬಂದು ಈ ಕಡೆ ಹಾಕಿದ್ದಾರೆ. ನಾವು ಬಚ್ಚಲಾಗ ಡೋರ್ ಐತೆ, ಡೋರ್ ಇಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ, ಡೋರ್ ಇಲ್ಲ ಅಂದ್ರೆ ಯಾರೋ ತಗೊಂಡೋಗಿದ್ದಾರೆ ಹಾಕಿದ್ದಾರೆ ಅನ್ಬೋದು. ಡೋರ್ ಹಾಕಿದ್ರು ಕೂಡ ತಗೊಂಬಂದು ಇಲ್ಲಿ ಹಾಕಿದ್ದಾರೆ ಅಂದ್ರೆ ನಾವ್ ಏನ್ ಮಾಡ್ಬೇಕು ಸರ್? ಎರಡು ಸರಿನೂ ಇದೇ ಥರ ಆಗಿದೆ.
ಯಾವ ಬಟ್ಟೆ ಮಾತ್ರ ತೆಗಿತಾರ?
ಸರ್,
ಹೆಣ್ಮಕ್ಳು ಅಷ್ಟೇ ಸರ್, ಗಂಡು ಮಕ್ಳವು ಹೋಗಿದಾರೆ ನಮ್ಮ ಮನೆಯಲ್ಲಿ, ನಮ್ಮ ಮನೇಲಿ ಹೋಗಿರೋದು.
ಅವತ್ತು ನೋಡಿದ ದಿವಸ ಒಂದಿಷ್ಟು ಗಂಟು ತಂದಿಕ್ಕಿದ್ರು ಸರ್. ತಂದಿಕ್ಕಾಗ ನಾನೇ ಮಾಡಿದೆ, ಇವರು ಚರಮಂಡಿಗೆ ಬಿಸಾಕ್ಬಿಟ್ಟು ಹಳೆ ಬಟ್ಟೆ ತಂದು ನಮ್ಮ ಮನೆಯಲ್ಲಿ ಇಕ್ಕ್ಯಾರ ಅಂತ ನಾನು ಗಲಾಟೆ ಮಾಡಿದೆ. ಮಾಡಿದ್ರು ಇವರೆಲ್ಲ ನನಗೆ ಬೈದ್ರು, ಇವಜ್ಜಿ ಏನು ಹಿಂಗೆ ಮಾತಾಡ್ತಾಳೆ ಅಂತ. ಆದ್ರೂ ಬಿಡತ್ಲಾಗ ಹೋಗ್ಲಿ ಅಂದೆ, ಸುಮ್ಮನೆ ಅದೆ. ಮತ್ತೆ ಇವತ್ತು ಬಂತು, ಇವತ್ತು ಬಾಳೆ ಬಟ್ಟೆ ತಂದು ನಾನು ನನ್ನ ಮಗಳವಂತೂ ಏನಮ್ಮ ಒಗದ್ ಬಟ್ಟೆ ಇಷ್ಟು ಕ್ಲೀನಾಗಿ ಹಾಕೋದ್ ಬಿಟ್ಟು ಎಲ್ಲ ಕೆಳಗೆ ಬಿಸಾಕಿದ್ಯಾ ಅಂತ ನಾನು ನನ್ನ ಮಗಳಿಗೆ ಅಂದೆ.
ಸರ್, ಅವನು
ಅಮ್ಮ ಇವು ನನ್ನವಲ್ಲ ಅಂದ್ರು. ಮತ್ತೆ ಇವರು ನಮ್ಮ ಮನೆ ಹತ್ರ ಬಟ್ಟೆ ಹಾಕ್ತಾ ಇರ್ತಾರೆ, ಇವರು ಅಂತ ಇವ್ರಿಗೂ ಕರ್ರಿ, ಇವರು ಏನು ಹೇಳಿಲ್ಲ, ನಮ್ಮವಲ್ಲ ನಮ್ಮವಲ್ಲ. ಮತ್ತೆ ಅವರು ಮನೆ ಓನರ್ಗೆ ಹೇಳಿದೆ, ಏ ಇವು ನಮ್ಮವಲ್ಲ, ಇವು ನಮ್ಮವಲ್ಲ.
ಅಂದ್ರೆ ಸರ್, ಬೇರೆ
ಆಮೇಲೆ ಏನಾಯ್ತು, ತಡಿಯಮ್ಮ ಬೇರೆದು ಕರಿತೀವಿ ಅಂತ ಅಂದ್ರು. ಆಮೇಲೆ ಇವಮ್ಮ ಕರೆದಾಗ ಇವು ನಮ್ಮವೇ ಬಟ್ಟೆ ಅಂತ ಅಂದ್ರು. ಮತ್ತೆ ಯಾರಿಗೆ ನಾನು ಕೇಳಿದೆ, ಕೇಳೋತ್ತಿಗೆ ಅಮ್ಮ ನಮಗ್ ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ, ಬಾತ್ರೂಮ್ ತೆಗ್ದಿತ್ತು ಅಂದ್ರು. ಹೆಂಗ್ ಅವ್ರ ಮನೆ ಬಟ್ಕೊಳ್ಳಲ್ಲ ನಮ್ಮ ಮನೆ ಹತ್ರ ಬಂದ್ ಬಿಡ್ತಾರೆ ಸರ್? ಎಷ್ಟ್ ದಿನ ತಗೊಂಡೋಗಿ ನಾನು ಚರಮಂಡಿ ಬಿಸಾಕನ್ ಸರ್ ಹೇಳ್ರಿ ನೀವು. ಏನಾನ ಬೈದ್ರೆ ಮನೆ ಓನರ್ ಬೈತಾರೆ, ಆಮೇಲೆ ನಮ್ಮ ಮಗಳು ಬೈತಾರೆ, ಅಕ್ಕಪಕ್ಕದವ್ರು.